When it is compared to the other states, ನಮ್ಗೆ ಇದರಲ್ಲಿ ಬೇರೆ ದೇಶದಲ್ಲಿ ಎಲ್ಲೋ ಡಾಲರ್ಸ್ ಅಲ್ಲಿ ಕೊಟ್ಟು ಈಗ ಅರವತ್ತು ರೂಪಾಯಿ ಬೆಂಗಳೂರು ಅಂತಂದ್ರೆ ಇನ್ನೊಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹಾಕಿದ್ರೆ ಒಂದು ಡಾಲರ್ ಕೊಟ್ಟು ಓಡಾಡ್ದಂಗೆ ಮೆಟ್ರೋದಲ್ಲಿ ಅನ್ನಿಸ್ತಾ ಇದೆ. ಮಹೇಶ್ವರ ಅವರೇ, ತಾವು ಸಾರ್ವಜನಿಕರನ್ನ ಗಮನದಲ್ಲಿಟ್ಕೊಂಡು ಫೇರ್ ಫಿಕ್ಸ್ ಮಾಡಿ. ಇದು ನಿಮ್ಮ ಅಪ್ಪನ ಮನೆ ಕಂಪ್ನಿ ಅಲ್ಲ, ನೀವು ಹುಟ್ಟಾಕಿದ ಕಂಪ್ನಿ ಅಲ್ಲ, ಸಾರ್ವಜನಿಕರಿಂದ ಬಂದಿರತಕ್ಕಂಥ ಹಣ.
ಈಗ ಮೆಟ್ರೋದಲ್ಲಿ ನಮ್ ಇಲ್ಲಿ ಹೈಕೋರ್ಟಿಂದ ಸಿವಿಲ್ ಕೋರ್ಟ್ಗೆ ತುಂಬಾ ಜನ ಓಡಾಡ್ತಾ ಇದ್ರು. ಯಾಕಂತ ಹೇಳಿದ್ರೆ, ಒಂದು ನಮಗೆ ಟ್ರಾಫಿಕ್ ಅವಾಯ್ಡ್ ಮಾಡೋದಕ್ಕೋಸ್ಕರ ಇಮಿಡಿಯೇಟ್ಲಿ ಆಕ್ಸೆಸ್ ಮಾಡ್ಲಿಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾವು ಇಲ್ಲಿ ವೆಹಿಕಲ್ ಪಾರ್ಕ್ ಮಾಡಿದ್ರೆ ಇಲ್ಲಿ ವೆಹಿಕಲ್ ನಮಗೆ ಪಾರ್ಕಿಂಗ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ಅದರಿಂದ ನಾವೇನ್ ಮಾಡ್ತಿದ್ವಿ ಅಂತ, ವೆಹಿಕಲ್ ಟ್ರಾಫಿಕ್ ಮತ್ತು ಪಾರ್ಕಿಂಗ್ ಅವಾಯ್ಡ್ ಮಾಡೋದಕ್ಕೋಸ್ಕರ ಜಾಸ್ತಿ ಜನ ಅಡ್ವೊಕೇಟ್ಸ್ಗಳು ಇಲ್ಲಿಂದ ಸಿವಿಲ್ ಕೋರ್ಟ್ಗೆ ಮ್ಯಾಕ್ಸಿಮಮ್ ಟ್ರಾವೆಲ್ ಆಗ್ತಾ ಇತ್ತು. ಅದನ್ನೆಲ್ಲ ಇವಾಗ ಇಷ್ಟು ದರ ಹೆಚ್ಚಿಸಿರೋದ್ರಿಂದ ಎಲ್ಲರೂ ಕಮ್ಮಿ ಮಾಡ್ತಾ ಇದ್ದಾರೆ. ಇನ್ನೊಂದು ಆಕ್ಸಿಡೆಂಟ್, ಎಷ್ಟೋ ಆಕ್ಸಿಡೆಂಟ್ ಅವಾಯ್ಡ್ ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಎಲ್ಲರೂ ಹರಿಲಿರ್ತಾರೆ ಓಡೋದ್ರಲ್ಲಿ, ಕೋರ್ಟಲ್ಲಿ, ಕೋರ್ಟಿಂದ ಅಲ್ಲಿಗೆ ಹೋಗೋದ್ರೊಳಗಡೆ ಎಷ್ಟೋ ಜನರಿಗೆ ಆಕ್ಸಿಡೆಂಟ್ ಆಗ್ತಿತ್ತು. ಅದನ್ನೆಲ್ಲ ಅವಾಯ್ಡ್ ಮಾಡಿಸಿದ್ರು. ಈಗ ಇವ್ರು ದರ ಏರಿಸ್ಬಿಟ್ಟು ನಾವೆಲ್ಲ ಈಗ ಬಹಿಷ್ಕಾರ ಮಾಡಲೇಬೇಕಾಗಿದೆ. ಆದಷ್ಟು ಬೇಗ ಇವ್ರದ್ರಲ್ಲಿ ಸರ್ಕಾರನೂ ಇದರಲ್ಲಿ ಇನ್ವಾಲ್ವ್ ಆಗ್ಬಿಟ್ಟು ಇದನ್ನು ಆದಷ್ಟು ಬೇಗ ಕಮ್ಮಿ ಮಾಡಿಸಿದ್ರೆ ಎಲ್ಲ ವಕೀಲ ವೃಂದಗಳಿಗೂ ಸಾರ್ವಜನಿಕರಿಗೂ ಹೆಲ್ಪ್ ಆಗುತ್ತೆ. ಅದನ್ನು ಮಾಡಬೇಕು ಅಂತ ನಮ್ಮ ವಕೀಲರ ಸಂಘದಿಂದ ವಿನಂತಿ ಮಾಡ್ತಾ ಇದ್ದೀವಿ.